ಹಾಯ್ ಫ್ರೆಂಡ್ಸ್, sunday vlog ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಈಗ ಒಂದು ಏಳುವರೆ ಆಗಿದೆ ಟೈಮು. ಸ್ವಲ್ಪ ಸ್ಮೂದಿ ಮಾಡೋಣ ಅಂತ ಹೇಳಿ ನೋಡಿ, ಸ್ವಲ್ಪ ಪುದೀನ ಹಾಗೆಯೇ ಎರಡು ಆಮ್ಲ, ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ವ ಅದು, ಒಂದು ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ರಫಾಗೆ ಕಟ್ ಮಾಡಿ ಹಾಕ್ಕೊಳ್ಳಿ, ಏನು ನೈಸಾಗಿ ಕಟ್ ಮಾಡಬೇಕಾಗಿರೋದೇನಿಲ್ಲ. ಈಗ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ಒಂದು ಗ್ಲಾಸ್ ಸ್ಮೂದಿ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಹೀಗೆ ನೋಡಿ ನುಣ್ಣಗೆ ರುಬ್ಬಿ ಶೋಧಿಸ್ಕೊಳ್ಳೋಗಿದ್ರೆ ಶೋಧಿಸ್ಕೊಳ್ಬೋದು, ಇಲ್ಲ ಹಾಗೆ ಕುಡಿತೀನಿ ಅಂದರೂ ಸಹ ಕುಡಿಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಮೂದಿ ಕುಡಿದ ನಂತರ ಈಗ ನೋಡಿ ಬೆಳಗ್ಗೆ ಚಿಕನ್ನು ಹಾಗೆಯೇ ಲಿವರ್ ಗೊಜ್ಜು, ಪುದೀನ, ಕೊತ್ತಂಬರಿ, ಮತ್ತು ಈಗ ಸ್ಪ್ರಿಂಗ್ ಆನಿಯನ್ ಸೀಸನ್ ಅಲ್ವಾ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣಸಿಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದೆಲ್ಲದನ್ನು ಕ್ಲೀನ್ ಮಾಡಿ ಇಟ್ಕೊಂಡು ಈಗ ತಿಂಡಿಗೆ ಮಾಡ್ತಾಯಿದ್ದೀನಿ ನಾನು ಬೆಳಗ್ಗೆನೇ ನಾನ್ ವೆಜ್ಜು. ಸೊ ಈಗ ಒಂದು ಒಂದು ಹಿಡಿ ಪುದೀನ, ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಇಂಚು ಶುಂಠಿ, ಒಂದು ಎರಡು ದಪ್ಪ ಬೆಳ್ಳುಳ್ಳಿ, ಒಂದು ಹತ್ತು ಹದಿನೈದು ಹಸಿಮೆಣಸಿಕಾಯಿ. ನಾನು ಗ್ರೀನ್ ಚಿಲ್ಲಿ ಚಿಕನ್ನು ಹಾಗೆ ಲಿವರ್ ಗೊಜ್ಜನ್ನು ಮಾಡೋದಕ್ಕೆ ಈ ಮಸಾಲೆಯನ್ನು ರುಬ್ಕೊಳ್ತಾ ಇದ್ದೀನಿ. ಒಂದು ಮೂರು ಈರುಳ್ಳಿ, ಮೂರು ಟೊಮೊಟೊ ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಫಸ್ಟು ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ನೋಡಿ ಆ ಲಿವರು ಸಣ್ಣದಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಉಪ್ಪು ಮತ್ತು ಅರಶಿನ ಹಾಕಿ ಒಂದು ಐವತ್ತು ಪರ್ಸೆಂಟ್ ಆಗೋಷ್ಟು ಬೇಯಿಸ್ಕೊಳ್ಳೋಣ. ಲಿಡ್ ಮುಚ್ಚಿ ಬಿಟ್ಬಿಡೋಣ. ಈಗ ನೋಡಿ ಮಸಾಲೆಗೆ ಇಲ್ಲಿ ಸೋಂಪು ಬೀಜ ಇದೆ, ನಮಗೆ ಜಾಸ್ತಿ ಟೇಸ್ಟ್ ಕೊಡೋದು. ಇದನ್ನು ಸ್ಕಿಪ್ ಮಾಡದೆ ಹಾಕಿ ಒನ್ ಟೀ ಸ್ಪೂನ್ ಸೋಂಪು ಬೀಜ, ಒಂದು ಒಂದು ಟೀ ಸ್ಪೂನ್ ಆಗೋಷ್ಟು ಪೆಪ್ಪರು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ರೀತಿ ರುಬ್ಕೊಳ್ಳೋಣ. ಸೊ ಈಗ ರುಬ್ಕೊಂಡಿದ ನಂತರ ನೋಡಿ ಈಗ ಲಿವರು ಸ್ವಲ್ಪ ಒಂದು ಐವತ್ತು ಪರ್ಸೆಂಟ್ ಬೆಂದಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ನೋಡಿ ಒಂದು ಎರಡು ಮೂರು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದ ನಂತರ ಒಂದು ಮೂರು ಪಲಾವ್ ಎಲೆ, ಹಾಗೆ ರುಬ್ಬಿಟ್ಕೊಂಡಿರೋಂತಹ ಮಿಶ್ರಣವನ್ನು ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕೆ ಜಿ ಲೆಕ್ಕದಲ್ಲಿ ಹಾಕ್ಕೊಂಡು ರುಬ್ಕೊಳ್ಳಿ ಮಸಾಲೆ. ಜೊತೆಯಲ್ಲೇ ನಾನು ಇಲ್ಲಿ ಗ್ರೀನ್ ಗ್ರೀನಾಗಿ ಮಾಡೋದ್ರಿಂದ ಎರಡಿಗೂ ಒಂದೇ ರೀತಿ ಮಸಾಲೆಯನ್ನು ರುಬ್ಕೊಂಡಿದ್ದೀನಿ. ಈಗ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಹಾಗೆಯೇ ಈಗ ಸ್ಪ್ರಿಂಗ್ ಆನಿಯನ್ ಸೀಸನ್ ಆಗಿರೋದ್ರಿಂದ ನಾನು ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಒಂದೂವರೆ ಟೀ ಸ್ಪೂನ್ ಧನಿಯಾ ಪುಡಿ. ನಾವೆಲ್ಲ ಹಸಿ ಮಸಾಲೆಯನ್ನೇ ಹಾಕಿರೋದ್ರಿಂದ ಸ್ಟವನ್ನು ಮೀಡಿಯಮಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಮಸಾಲೆಯನ್ನು ಫ್ರೈ ಮಾಡಿದ ನಂತರ ತೊಳೆದಿಟ್ಕೊಂಡಿರೋ ಅಂತಹ ಅರ್ಧ ಕೆ ಜಿ ಚಿಕನನ್ನು ಈಗ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗೋ ಅಷ್ಟರಲ್ಲಿ ನೋಡಿ ಈಗ ಈ ಲಿವರ್ ಏನು ಬೆಂದಿದೆ ಇದನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಆ ನೀರನ್ನು ಹಾಗೆ ಇಟ್ಕೊಳ್ಳೋಣ. ಆ ಗೊಜ್ಜಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಚಿಕನ್ನು ಒಂದು ಹತ್ತು ಪರ್ಸೆಂಟ್ ಚೆನ್ನಾಗಿ ಈ ರೀತಿ ಕುದಿಲಿಕ್ಕೆ ಸ್ಟಾರ್ಟ್ ಆಗಬೇಕು. ಆ ಟೈಮಲ್ಲಿ ಲಿಡ್ಡನ್ನು ಮುಚ್ಚಿ ಎರಡು ವಿಷಲ್ ತೆಗೆಸ್ಕೊಳ್ಳೋಣ. ಅದು ಬೇಯೋದ್ರೊಳಗೆ ನೋಡಿ ಈಗ ಲಿವರ್ ಗೊಜ್ಜಿಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಮೂರು ಟೀ ಸ್ಪೂನ್ ಎಣ್ಣೆ ಹಾಕಿ ಉಳಿದಿರೋ ಅಂತಹ ಇನ್ನು ಅರ್ಧ ಭಾಗ ಮಸಾಲೆಯನ್ನು ಹಾಕಿ ಇದಕ್ಕೂ ಸಹ ಈರುಳ್ಳಿ ಹೂವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಗರಂ ಮಸಾಲೆ ಒನ್ ಟೀ ಸ್ಪೂನ್, ರುಚಿಗೆ ಉಪ್ಪು, ಹಾಗೆ ಬೆಂದಿರೋ ಅಂತಹ ಆ ಮಸ್ ನೀರೇನಿದೆ ಅದನ್ನು ಸೇರಿಸ್ಕೊಂಡಿದ್ದೀನಿ. ಲಿವರ್ ಬೇಯಿಸಿರೋಂತಹ ನೀರನ್ನು ಹಾಕ್ಕೊಳ್ಳಿ, ಚೆಲ್ಲಿಕ್ಕೆ ಹೋಗಬೇಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿರೋ ಅಂತಹ ಲಿವರನ್ನು ಹಾಕಿ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಅದು ಮಿಕ್ಸ್ ಆಗೋ ಅಷ್ಟರಲ್ಲಿ ನೋಡಿ ಈಗ ಫೈನಲಿ ಚಿಕನ್ ಗೊಜ್ಜು ರೆಡಿಯಾಗಿದೆ. ಎರಡು ವಿಷಲ್ ಬಂದ ನಂತರ ಕುಕ್ಕರ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಗ್ರೇವಿ ರೀತಿ ಇದೆ. ನಿಮಗೆ ಸಾಂಬಾರು ರೀತಿ ಬೇಕಾದರೆ ಇನ್ನು ಸ್ವಲ್ಪ ನೀವು ನೀರಾಗಿ ಮಾಡ್ಕೊಳ್ಬೋದು. ಅನ್ನ, ಮುದ್ದೆ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈಗ ಲಿವರ್ ಗೊಜ್ಜು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಇನ್ನೊಂದು ಎರಡು ಸೆಕೆಂಡ್ ಹಾಗೆ ಲಿಡ್ ಮುಚ್ಚಿ ಬಿಟ್ಬಿಡೋಣ, ಸ್ವಲ್ಪ ನೀರು ಡ್ರೈ ಆಗಲಿ. ಸೊ ನೋಡಿ ಈಗ ಗ್ರೀನ್ ಚಿಲ್ಲಿ ಚಿಕನ್ನು ಹಾಗೆ ಲಿವರ್ ಗೊಜ್ಜು ಮುದ್ದೆಗೂ ಇಟ್ಟಿದ್ದೀನಿ. ಮುದ್ದೆ ಬಿಸಿ, ನೀರು ಬಿಸಿ ಆಗಿದೆ. ಈಗ ಮುದ್ದೆಗೆ ರಾಗಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಮುದ್ದೆ ಆಗೋಷ್ಟು ಮುದ್ದೆಯನ್ನು ಸಹ ಮಾಡ್ಕೊಳ್ತಾ ಇದ್ದೀನಿ. ಮಟನ್ ಚಿಕನ್ ಸಾಂಬಾರುಗಳಿಗೆಲ್ಲದಕ್ಕೂ ಮುದ್ದೆ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಮಟನ್ ಸಾಂಬಾರನ್ನು ಸಹ ಮಾಡಿದ್ದೀನಿ. ವಿಡಿಯೋ ಲೆಂದಿ ಆಗುತ್ತೆ ಅಂತ ಹೇಳಿ ಇವೆರಡು ರೆಸಿಪಿಯನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮಟನ್ ಸಾಂಬಾರು ಮಾಡೋ ರೆಸಿಪಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ.
ನಾನು ಬೆಳಗ್ಗೆ ಒಂದು ಹತ್ತುವರೆಗೆ ಮಾಡಿದ್ದೆ ಮುದ್ದೆ ಮತ್ತು ರೈಸು ಇದೆಲ್ಲದನ್ನು ಒಂದೇ ಸಾರಿ ತಿಂಡಿ ಬದಲು ಅಡುಗೆನೇ ಮಾಡಿಬಿಟ್ಟಿದ್ದೆ. ಸೊ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಹೇಳಿ. ಈಗ ಮುದ್ದೆನೂ ಸಹ ಚೆನ್ನಾಗಿ ಬೆಂದಿದೆ ನೋಡಿ. ಈ ರೀತಿ ಮುದ್ದೆಯನ್ನು ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ, ಹಾಗೆಯೇ ಡೈಜೆಷನ್ ಚೆನ್ನಾಗಾಗುತ್ತೆ. ಮುದ್ದೆ ಚೆನ್ನಾಗಿ ಬೇಯಿಸಿಲ್ಲ ಅಂದರೆ ಡೈಜೆಷನ್ ಚೆನ್ನಾಗಾಗೋದಿಲ್ಲ, ಹೊಟ್ಟೆ ನೋವು, ಲೂಸ್ ಮೋಷನ್ನು ಆ ರೀತಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ಮುದ್ದೆಯನ್ನು ಚೆನ್ನಾಗಿ ಬೇಯಿಸ್ಕೊಂಡು ಮತ್ತು ಮುದ್ದೆ ಕಟ್ಟುವಾಗ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಈಗ ಬಿಸಿ ಬಿಸಿ ರಾಗಿ ಮುದ್ದೆ ರೆಡಿಯಾಗಿದೆ. ಈಗ ಲಿವರ್ ಗೊಜ್ಜು ಸಹ ಆಗಿದೆ, ನೋಡ್ತಾ ಇರ್ಬೋದು. ಈ ರೀತಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಗ್ರೀನ್ ಚಿಲ್ಲಿ ಚಿಕನ್ನು ಹಾಗೆಯೇ ರೈಸ್, ಮಟನ್ ಸಾಂಬಾರು ಅಂತ ಹೇಳಿದ್ನಲ್ವ, ಮಟನ್ ಸಾಂಬಾರು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಇದು ತುಂಬ ಚೆನ್ನಾಗಾಗಿದೆ ಮಟನ್ ಸಾಂಬಾರನ್ನು ಸಹ. ಹಾಗೆ ರೈಸು, ಲಿವರ್ ಗೊಜ್ಜು, ಸೊ ಮುದ್ದೆ, ಬಿಸಿ ಬಿಸಿ ಮುದ್ದೆ ಈ ರೀತಿ ಇತ್ತು ನಮ್ಮ ಮನೆ ನಮ್ಮ ಮನೆಯಲ್ಲಿ ಬೆಳಗ್ಗೆ ರೊಟೀನು, ಊಟದ ರೊಟೀನು. ಹಾಗೆಯೇ ನೈಟ್ಗೆ ಅಂತ ಹೇಳಿ ಚಪಾತಿ ಮಾಡ್ತಾಯಿದ್ದೀನಿ. ಈಗ ಚಪಾತಿ ರೆಡಿಯಾಗಿದೆ. ಮಟನ್ ಸಾಂಬಾರು ಅಂದರೆ ಸೌತೆಕಾಯಿ ಇರಲೇಬೇಕು, ಡೈಜೆಷನ್ ಚೆನ್ನಾಗಾಗುತ್ತೆ. ಸೊ ಅದರಿಂದ ಸೌತೆ ಈಗ ಸಂಡೇ ಮಾಡಿರೋಂತಹ ನಾನ್ ವೆಜ್ ರೆಸಿಪಿಯನ್ನು ಪ್ಲೇಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಚಪಾತಿ, ಸೌತೆಕಾಯಿ, ಹಾಗೆ rice, mutton sambar, green chilli chicken, ಹಾಗೆ ಲಿವರ್ ಗೊಜ್ಜು, ಇದಿಷ್ಟನ್ನು.
ಫ್ರೆಂಡ್ಸ್, ಬೆಳಗ್ಗೆ ಅಡುಗೆ ಮಾಡಿದೆ. ಅಡುಗೆ ಮಾಡಿ ಇನ್ನೇನು ನಾನು ಊಟ ಮಾಡಬೇಕು ಅನ್ನೋಷ್ಟರಲ್ಲಿ ಒಂದು ಕಾಲ್ ಬಂತು, ಸ್ವಲ್ಪ ಅರ್ಜೆಂಟ್ ಇತ್ತು, ಹೋದ್ವಿ ಫ್ರೆಂಡ್ಸ್. ಆದರೆ ನಿಮ್ಮ ಜೊತೆ ನಾನು ನೆಕ್ಸ್ಟ್ ದಿನಗಳಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಂತೂ ತುಂಬಾ ಬೇಜಾರಾಯಿತು. ಬಟ್ ಜನದ ಮಧ್ಯ ನಾವು ಯಾವ ರೀತಿ ಇದ್ದರೂ ನಮ್ಮನ್ನು ಕಾಲು ಎಳೆಯೋದಕ್ಕೆ ನೋಡ್ತಾ ಇರ್ತಾರಲ್ವಾ, ಆದರೆ ಅವ್ರು ಆ ಥರ ಮಾಡ್ತಾರೆ ಅಂತ ಹೇಳಿ ನಾವು ಹಿಂದೆ ಬರೋದು ತಪ್ಪು. ಅವ್ರಿಗೆ ನಾವು ಧೈರ್ಯದಿಂದ ಮುಂದೆ ಬರಲೇಬೇಕಾಗುತ್ತೆ. ಆದರೆ ಸ್ವಲ್ಪ ಶ್ರಮ ಆಗುತ್ತೆ ಅಷ್ಟೇ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಬಟ್ ಆದರೆ ತುಂಬ ಬೇಜಾರಾಗುತ್ತೆ, ಅದು ಇಂಥ ಜನಗಳು ಇರ್ತಾರ, ಈ ರೀತಿ ಕೆಟ್ಟ ಮನಸ್ಸಿರೋ ಜನಗಳಿರ್ತಾರ. ಕೆಟ್ಟ ಮನಸ್ಸು ಜನಗಳಿಗೆ ಆ ದೇವರೇ ಒಂದು ದಿವಸ ಉತ್ತರ ಕೊಡ್ತಾನೆ ಫ್ರೆಂಡ್ಸ್. ನನಗೆ ಹೇಳ್ಬಾರ್ದು ಅನಿಸ್ತು, ಆದರೂ ನಿಮ್ಮ ಜೊತೆ ನಿಮ್ಮ ಶೇರ್ ಮಾಡಿಕೊಂಡೆ. ಸೊ ದೇವ್ರ ನನ್ನ ಮೇಲೆ ಒಬ್ಬನಿದ್ದೇ ಇರ್ತಾನೆ, ಆದರೆ ಒಂದು ದಿವಸ ಉತ್ತರ ಕೊಟ್ಟೇ ಕೊಡ್ತಾನೆ. ಸತ್ಯ ಯಾವುದು, ಅಸತ್ಯ ಯಾವುದು, ಯಾರಿಂದ ಯಾವ ರೀತಿ ಯಾರು ಮೋಸ ಆದರೂ ಅದು ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ಬಟ್ ಆದರೆ ಒಳ್ಳೇದಕ್ಕೂ ಒಳ್ಳೆ ಉತ್ತರನೇ ಸಿಗುತ್ತೆ. ಸ್ವಲ್ಪ ಕಾಯಬೇಕಷ್ಟೇ ನಾವು, ಸ್ವಲ್ಪ ಶ್ರಮನೂ ತಗೊಳ್ಬೇಕು. ಮುಂದೆ ನಿಮ್ಮ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಎಲ್ಲೋ ಸ್ವಲ್ಪ ಹೊರಗಡೆ ಹೋಗಿ ಬಂದು ನನಗೆ ತುಂಬ ಬೇಜಾರಾಯಿತು, ಮಲಗ್ಬಿಟ್ಟಿದ್ದೆ. ಸೊ ಬಿಸಿಲಂತೂ ತುಂಬ ಇದೆ. ನೆಕ್ಸ್ಟು ರೆಸ್ಟ್ ಮಾಡಿದಾದ ನಂತರ ಈಗ ಮಧ್ಯಾಹ್ನ ಮಾಡಿದ್ದೆ ಚಿಕನ್ ಗೊಜ್ಜು, ಲಿವರ್ ಫ್ರೈ, ಮಟನ್ ಸಾರು ಎಲ್ಲ ಇತ್ತು. ಎರಡು ಚಪಾತಿ ಮಾಡಿ ತಿಂದು ಇನ್ನೇನು ನೈಟ್ ಈಗ ಏಳುವರೆ ಆಗ್ತಾ ಬಂತು. ಲಾಗನ್ನು ಎಂಡ್ ಮಾಡಿರಲಿಲ್ಲ. ಸೊ ಲಾಗನ್ನು ಎಂಡ್ ಮಾಡ್ತಾ ಎಂಡ್ ಮಾಡ್ತೀನಿ ಈಗ. ಸೊ ಆದರೆ ಯಾರೆಲ್ಲ ನನ್ನ ಸ ನನ್ನ ವಿಡಿಯೋ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತೀನಿ. ಇವತ್ತು ಇಷ್ಟೇ. ಬೆಳಗ್ಗೆಯಿಂದ ಏನಾಯಿತು ಅನ್ನೋದು ಖುಷಿ ಖುಷಿಯಾಗಿ ಅಡುಗೆ ಮಾಡಿದೆ. ಅಡುಗೆ ಮಾಡ್ತೀನಿ ನಾನು ಅನ್ನೋ ಅಷ್ಟರಲ್ಲಿ ಎಲ್ಲ ಹೊರಗಡೆ ಹೋಗಿ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಸೊ ಓಕೆ ಫ್ರೆಂಡ್ಸ್, ಇವತ್ತು ವಿಡಿಯೋ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.